ಇನ್ನು ಜಿ ರಾಮ್ ಜಿ ಕಾಯ್ದೆ ಸಮರ, ನಾಳೆ ವಿಶೇಷ ಕ್ಯಾಬಿನೆಟ್ ನಡೆಯುತ್ತೆ. ಜಿ ರಾಮ್ ಜಿ ಕಾಯ್ದೆ ವಿರುದ್ಧ ಸಮರಕ್ಕೆ ವಿಶೇಷ ಸಂಪುಟ ಸಭೆ. ನಾಳೆ cm siddaramaiah ನೇತೃತ್ವದಲ್ಲಿ ವಿಶೇಷ ಕ್ಯಾಬಿನೆಟ್ ಇರುತ್ತೆ. ಮನ್ರೇಗಾ ಬದಲಿಸಿ ವಿಬಿಜಿ ರಾಮ್ಜಿ ಕಾಯ್ದೆ ತಂದಿರತಕ್ಕಂಥ ಕೇಂದ್ರ. ಜಿ ರಾಮ್ ಜಿ ಕಾಯ್ದೆ ಸಮರ, ನಾಳೆ ವಿಶೇಷ ಕ್ಯಾಬಿನೆಟ್. ಜಿ ರಾಮ್ ಜಿ ಕಾಯ್ದೆ ವಿರುದ್ಧ ಸಮರಕ್ಕೆ ವಿಶೇಷ ಸಂಪುಟ ಸಭೆ. ನಾಳೆ cm siddaramaiah ನೇತೃತ್ವದಲ್ಲಿ ವಿಶೇಷ ಕ್ಯಾಬಿನೆಟ್. ಮನ್ರೇಗಾ ಬದಲಿಸಿ ವಿಬಿಜಿ ರಾಮ್ಜಿ ಕಾಯ್ದೆ ತಂದಿರತಕ್ಕಂಥ ಕೇಂದ್ರ. ನರೇಗಾ ಬಗ್ಗೆ ಚರ್ಚಿಸೋದಕ್ಕೆ ಹಾಗೂ ಜಂಟಿ ಅಧಿವೇಶನ ನಡೆಸೋದಕ್ಕೆ ತೀರ್ಮಾನ ಮಾಡಿಕೊಳ್ಳಲಾಗಿದೆ. ದಿನಾಂಕ ನಿಗದಿಗೊಳಿಸೋದಕ್ಕೆ ವಿಶೇಷ ಸಚಿವ ಸಂಪುಟ ಕರೆದಿರತಕ್ಕಂಥ ಸಿಎಂ ಜನವರಿ 20 ಹಾಗೂ 21ರಂದು 2 ದಿನಗಳ ಕಾಲ ವಿಶೇಷ ಅಧಿವೇಶನ ನಡೆಯುವಂಥ ಸಾಧ್ಯತೆಗಳಿದೆ. ವಿಬಿಜಿ ರಾಮ್ಜಿ ಕಾಯ್ದೆ ಕುರಿತು Congress ನಿಂದ ತೀವ್ರ ವಿರೋಧ ವ್ಯಕ್ತ ಆಗ್ತಾ ಇದೆ. ಕಾಯ್ದೆಯಿಂದ ಆಗ್ತಕ್ಕಂಥ ಸಮಸ್ಯೆಗಳ ಕುರಿತು ಕೇಂದ್ರಕ್ಕೆ ಮನವರಿಕೆಗೆ ನಿರ್ಧಾರ ಮಾಡಿಕೊಳ್ಳಲಾಗಿದೆ. ನರೇಗಾ ಯೋಜನೆ ಬದಲಾವಣೆ ವಿರುದ್ಧ ಮೋದಿ ಸರ್ಕಾರದ ವಿರುದ್ಧ ಇದೀಗ ಹೋರಾಟ ನಡೀತಾ ಇದೆ. ಕೇಂದ್ರ ಸರ್ಕಾರ ನರೇಗಾ ಯೋಜನೆಗೆ ಬದಲಾಗಿ ವಿಬಿಜಿ ರಾಮ್ಜಿ ಕಾಯ್ದೆ ತಂದಿರತಕ್ಕಂಥದ್ದು ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಚರ್ಚೆಗೆ ಕಾರಣ ಆಗಿರ್ತಕ್ಕಂಥ ನಡುವೆ ಇದರ ವಿರುದ್ಧ ಸಮರಕ್ಕೆ ರಾಜ್ಯ ಸರ್ಕಾರ ರೆಡಿಯಾಗಿದೆ. ನಾಳೆ cm siddaramaiah ನೇತೃತ್ವದಲ್ಲಿ ವಿಶೇಷ ಸಚಿವ ಸಂಪುಟ ಸಭೆ ನಡೆಯುತ್ತೆ. ಈ ವಿಶೇಷ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ನರೇಗಾ ಯೋಜನೆಗೆ ಬದಲಾವಣೆ ತರ್ತಕ್ಕಂಥ ಕೇಂದ್ರದ ನಿರ್ಧಾರ, ಅದರ ಪರಿಣಾಮಗಳು, ಗ್ರಾಮೀಣ ಕಾರ್ಮಿಕರಿಗೆ ಆಗ್ತಕ್ಕಂಥ ಸಮಸ್ಯೆಗಳು ಎಲ್ಲವನ್ನ ಕೂಡ ಸುದೀರ್ಘವಾಗಿ ಚರ್ಚಿಸೋ ತೀರ್ಮಾನ ಕೈಗೊಳ್ಳಲಾಗಿದೆ. ಕೇಂದ್ರ ಸರ್ಕಾರ ಮನ್ರೇಗಾ ಬದಲಿಸಿ ವಿಬಿಜಿ ರಾಮ್ಜಿ ಕಾಯ್ದೆ ತಂದಿರುವುದನ್ನ Congress ತೀವ್ರವಾಗಿ ವಿರೋಧಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನರೇಗಾ ವಿಚಾರವಾಗಿ ರಾಜ್ಯ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಎರಡನ್ನೂ ಕೂಡ ಸೇರಿಸಿ ಜಂಟಿ ಅಧಿವೇಶನ ನಡೆಸುವಂಥ ನಿರ್ಧಾರಕ್ಕೂ ಕೂಡ ಇದೀಗ ಸರ್ಕಾರ ಮುಂದಾಗಿದೆ. ಈ ಜಂಟಿ ಅಧಿವೇಶನ ಯಾವ ದಿನಾಂಕಕ್ಕೆ ನಡೆಸಬೇಕು ಅನ್ನೋದನ್ನ ಅಂತಿಮಗೊಳಿಸೋ ಉದ್ದೇಶದಿಂದಲೇ cm siddaramaiah ವಿಶೇಷ ಸಚಿವ ಸಂಪುಟ ಸಭೆಯನ್ನ ಕರೆದಿದ್ದಾರೆ. ಪ್ರಾಥಮಿಕ ಮಾಹಿತಿಯ ಪ್ರಕಾರ ಜನವರಿ 20 ಮತ್ತು 21ರಂದು 2 ದಿನಗಳ ಕಾಲ ವಿಶೇಷ ಅಧಿವೇಶನ ನಡೆಯುವಂತಹ ಸಾಧ್ಯತೆಗಳಿದೆ. ಈ ಅಧಿವೇಶನದಲ್ಲಿ ವಿಜಿ ರಾಮ್ಜಿ ಕಾಯ್ದೆಯಿಂದ ಆಗ್ತಕ್ಕಂಥ ಸಮಸ್ಯೆಗಳು, ಗ್ರಾಮೀಣ ಉದ್ಯೋಗದ ಮೇಲೆ ಬೀರ್ತಕ್ಕಂಥ ಪರಿಣಾಮ, ಕಾರ್ಮಿಕರ ಹಕ್ಕುಗಳಿಗೆ ಆಗ್ತಕ್ಕಂಥ ಧಕ್ಕೆಯನ್ನ ಕೂಡ ಚರ್ಚೆ ಮಾಡ್ತಾರೆ. ಕೇಂದ್ರ ಸರ್ಕಾರಕ್ಕೆ ಮನವರಿಕೆ ಸಲ್ಲಿಸೋ ನಿರ್ಧಾರವನ್ನ ಕೈಗೊಳ್ಳಬಹುದಾಗಿದೆ.